ಹಾಯ್ ಫ್ರೆಂಡ್ಸ್, ನಾನು ನವೀನ್. ನೋಡಿ, ಇವತ್ತು ನಮ್ಮ ಜೋಳದಲ್ಲಿ ಹೇಗಾಗಿದೆ ಅಂದರೆ, ಇವತ್ತಿದ್ದಿದ್ದ ಕಂಪ್ನಿ ನಾಳೆ ಇರಲ್ಲ, ನಾಳೆ ಇದ್ದಿದ್ದ ಕಂಪ್ನಿ ನಾಡಿದ್ದಿರಲ್ಲ. ಇದು ಯಾವುದೋ ಪೈನಿಯರ್ ಅಂತ ಕೊಟ್ಟರು. ಇದ್ರಾಗ ಎಷ್ಟು ಬಂದಿದೆ ಅಂದರೆ 1, 2, 3, 4, 4 ಮಾತೆ ಬಂದಿದ್ದಾವೆ ಇದ್ರಾಗೆ. ಇದ್ರಾಗೆ ಯಾವ ಮಾತೆ ದಪ್ಪ ಆಗುತ್ತೆ, ಯಾವ ಮಾತೆ ಸಣ್ಣ ಆಗುತ್ತೆ? ಅಟ್ಲೀಸ್ಟ್ 2 ಮಾತೆ ಬಂದಿದ್ದರೆ ಹೆಂಗಾದರೂ ನಮಗೆ ಕಟಾವಿಗೂ ಈಸಿ ಆಗೋದು, ಮುರಿಯೋಕ್ಕೂ ಈಸಿ ಆಗೋದು, 2 ಮಾತೆನೂ ಬರೋವು. ಇವಾಗ 4 ಮಾತೆ, ಇದು ಒಂದೇ ಗಿಡ ಅಂತಲ್ಲ ನೋಡಿ, ಇದ್ರಾಗೂ 4 ಇದ್ದಾವೆ, ಇದ್ರಾಗ 3 ಇದ್ದಾವೆ, ಇದ್ರಾಗೂ 3 ಇದ್ದಾವೆ, ಇದ್ರಾಗೂ 4 ಇದ್ದಾವೆ. ಈ ರೀತಿ ಬಂದರೆ ರೈತ ಉದ್ಧಾರ ಆಗ್ತಾನ ಫಸ್ಟ್ ಆಫ್ ಆಲು. ಅಂದರೆ ಇವನೇನಪ್ಪ, ಇವನು 4 ಮಾತೆ ಬಂದಿದ್ದಾವೆ ಹಿಂಗೆ ಆಡ್ತಿದ್ದಾನೆ ಅಂದರೆ, ಇದ್ರ ಸ್ಟೆಮ್ ಇರೋದು ನೋಡಿ, ಇಷ್ಟು ದಪ್ಪ ಸ್ಟೆಮ್ ಐತೆ ಇದ್ರದ್ದು. ಇದ್ರಾಗ ಏನಾಗುತ್ತೆ ಅಂದರೆ 4 ನೆಟ್ಟಿಗೆ ಯಾವ ಬರದೇ ಇದ್ದಂಗೆ ಆಗ್ತವೆ. 2 ಮಾತೆ ಬಂದಿದ್ರೆ ಓಕೆ, ಅಟ್ಲೀಸ್ಟ್ 1 ಮಾತೆ ಬಂದಿದ್ರೆ ಇನ್ನೂ ಡಬಲ್ ಓಕೆ. ಇವು 4 ಮಾತೆ ಬಂದು ನಮಗೆ ಯಾವುದೂ ಪ್ರಯೋಜನ ಆಗದೆ ಇರಂಗೆ ಬರುತ್ತೆ. ಈ ರೀತಿ ರಾಸಾಯನಿಕ ರೈತರನ್ನ ಹೇಗೆ ಅಂದರೆ ಒಂದು ಆಡೋ ಗೊಂಬೆ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ.